ಈಗ ಇವಳದು ನೀವು ಯೂರಿನ್ ಮಾಡಿದ್ಮೇಲೆ ವಾಶ್ ಮಾಡ್ತೀರಾ. ಹಾಂ, ಗರ್ಲ್ ಚಿಲ್ಡ್ರನಲ್ಲಿ ವೆರಿ ಇಂಪಾರ್ಟೆಂಟ್. ಗರ್ಲ್ ಚಿಲ್ಡ್ರಲ್ಲಿ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ತುಂಬ ಕಾಮನ್. ಯಾಕಂದರೆ ಹೈಜೀನ್ ಇಶ್ಯೂ ಇರ್ತದೆ, ಆಮೇಲೆ ಇನ್ಫೆಕ್ಷನ್ ಹೋಗೋ ಚಾನ್ಸು ಬೇಗ ಇರ್ತದೆ. ಯಾಕಂದರೆ ಯೂರಿನರಿ ಓಪನಿಂಗ್ ಮತ್ತು ಮೋಷನ್ದು ಟಾಯ್ಲೆಟ್ ಓಪನಿಂಗ್ ತುಂಬ ಹತ್ತಿರ ಇರ್ತದೆ ಫೀಮೇಲ್ಸಲ್ಲಿ. ಸೊ ಹೇಗೆ ಕ್ಲೀನ್ ಮಾಡಬೇಕು ಮಕ್ಕಳು ಯೂರಿನ್ ಮಾಡಿದಾಗ? ಫ್ರಂಟ್ ಟು ಬ್ಯಾಕ್ ಮಾಡಬೇಕು, ಬ್ಯಾಕ್ ಟು ಫ್ರಂಟ್ ಮಾಡಬಾರ್ದು. ವೆಜೈನಾ ಪಾರ್ಟಿಂದ ನೀವು ಮೋಷನ್ ಏರಿಯಾ ಏನಸ್ ಪಾರ್ಟಿಗೆ ಹೋಗಬೇಕು. ಮತ್ತೆ ಅದೇ ಹ್ಯಾಂಡ್ನ ರಿವರ್ಸ್ ತೊಗೊಂಬರ್ಬಾರ್ದು. ನೀವು ಕ್ಲೀನ್ ಮಾಡಬೇಕು, ಮತ್ತೆ ಕೈ ಬಿಟ್ಟು ಮತ್ತೆ ಫ್ರೆಶ್ ಆಗಿ ಕ್ಲೀನ್ ಮಾಡಬೇಕು. ಏನಾಗುತ್ತೆ, ಜರ್ಮ್ಸು ವೆಜೈನಾ ಪಾರ್ಟಿಂದ ಮೋಷನ್ ಏರಿಯಾಗೆ ಹೋಗ್ಬೋದು, ರಿವರ್ಸ್ ಬರಬಾರ್ದು. ಅಲ್ಲಿ ಮೋಷನ್ ಏರಿಯಾದಿಂದ ಇರೋ ಬ್ಯಾಕ್ಟೀರಿಯಾ ವೈರಸ್ಸು ವೆಜೈನಾ ಪೋರ್ಷನಿಗೆ ಬಂದಾಗ ಇನ್ಫೆಕ್ಷನ್ಗಳು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ತುಂಬ common. So be extremely careful. ಹೆಣ್ಮಕ್ಳಲ್ಲಿ, ಫೀಮೇಲ್ ಚಿಲ್ಡ್ರನಲ್ಲಿ ಕ್ಲೀನ್ ಮಾಡಬೇಕಾದ್ರೆ always front to back, never reverse. And regular wash, regular hygiene ಅವ್ರಿಗೆ ಕಳಿಸ್ಬೇಕು. ಮಕ್ಳಿಗೆ ನಾವು ಕೇಳ್ ಹೇಳ್ಕೊಡ್ಬೇಕು ಹೈಜೀನ್ ಬಗ್ಗೆ ಇವಾಗಿಂದಾನೆ. Two years, one and half ಇಯರ್ಸಿಂದಾನೆ ಹೇಳ್ತಾ ಇದ್ರೆ ದೇಲ್ ಅಂಡರ್ಸ್ಟ್ಯಾಂಡ್. ಏ, ನೀನು ತುಂಬ ಸ್ಮೈಲ್ ಮಾಡ್ತಾ ಇದೀಯಾ, ಬಾರ ಇಲ್ಲಿ ನನ್ನ ಹತ್ರ ನೀನು ನೀನು ಬಾರ ಇಲ್ಲಿ ಹಿಂಗೆ. ನೀನು ತುಂಬ ತುಂಬ ನಿನಗೆ ಶವರ್ಮಾ ರೋಲ್ ಯಾರಿದು? ಶವರ್ಮಾ ರೋಲು ತುಂಬ ಚೆನ್ನಾಗಿದೆ, ನನ್ನ ನನ್ನ ಹತ್ರ ಇರಲಿ ಇವನು ಇವತ್ತು, ನನ್ನ ಹತ್ರನೇ ಬಾ ನೀನು. Sister, I am taking your brother, I like him, bye. Okay, ನಾವು ಚೆನ್ನಾಗಿದ್ದೀವಿ ಜೋಡಿ, ನಾನು ನೀನು. ಬೈಕ್ ರೆಡಿ, ಹೋಗೋಣ. ಬಾಯ್ ಬಾಯ್ ಬಾಯ್.